Hi guys, ನಮಸ್ಕಾರ ಎಲ್ರಿಗೂ. Welcome and welcome back to my YouTube channel. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈ ಫೋಟೋ ಫ್ರೇಮ್ಸ್ನ ಮಾಡಿಸಿ ತುಂಬ ವರ್ಷಗಳೇ ಆಯಿತು, ಒಂದು ಸುಮಾರು ಒಂದು 3-4 ಇಯರ್ಸ್ ಆಯಿತು. ಬಟ್ ನಾವೆಲ್ಲೂ ಇದನ್ನು ಹಾಕಿರಲಿಲ್ಲ, ಅಂದರೆ ಹಾಗೇ ಇತ್ತು. ಇವಾಗಾದರೂ ಮನೇನ ಒಂದು ಸ್ವಲ್ಪ ಡೆಕೋರ್ ಮಾಡೋಣ ಅಂತ ಹೇಳಿ, ನೀಟಾಗಿ ಒರೆಸಿಡೋಣ ಅಂತ ಹೇಳಿ ತೆಗೆದು ತೆಗೆದು ಇಡ್ತಾಯಿದ್ದೆ. ಮಕ್ಕಳದು ನಮ್ಮದು ಫೋಟೋಸ್ ಎಲ್ಲ ಇತ್ತು. ಹಾಗೆ ನನ್ನ ಬರ್ಡೇ ಕೂಡ ಇತ್ತು. ಬರ್ಡೇ ಇದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ, ಅಲ್ಲಿ ಇಲ್ಲಿ ಹಾಕಿದ್ದೀನಿ ನಾನು. ಅಂದರೆ ಬರ್ಡೇ ದಿನ ನನಗೆ ಯಾಕೋ ಮೂಡೇ ಸರಿ ಇರಲಿಲ್ಲ. ಬ್ರೇಕ್ಫಾಸ್ಟು ಕೂಡ ಹೊರಗಡೆನೇ ಮಾಡೋಣ ಅಂತ ಹೇಳಿ ಇಲ್ಲಿ ಶಿವಮೊಗ್ಗದಲ್ಲಿ ಒಂದು ಹೊಸ ಹೋಟೆಲ್ ಆಗಿದೆ, ಉಡುಪಿ ಗ್ರ್ಯಾಂಡ್ ಅಂತ. ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಅಷ್ಟೇ ಹೈಜೀನಾಗಿ. ಇವಾಗಿನ್ನೂ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ವೈಸು ಕೂಡ ಚೆನ್ನಾಗಿತ್ತು. ಯಾರಾದರೂ ಶಿವಮೊಗ್ಗದವರಿದ್ದರೆ ನೀವು ಕೂಡ ಟ್ರೈ ಮಾಡಿ.
ಎಲ್ಲ ಹೆಂಗ್ ತಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಹಿಂಗ್ ಯಾರಾದ್ರೂ ಕೇಕ್ ತಿಂತಾರ ಫ್ರೆಂಡ್ಸ್?
ನನಗೆ ಸುತ್ತ ಇರೋ ಕ್ರೀಮ್ ಇಷ್ಟ ಆಗಲ್ಲ, ನನಗೆ ಒಳಗಡೆ ಇರೋ ಬನ್ ಇಷ್ಟ. ಹಾಗಾಗಿ ನಾನು ಕೇಕ್ ಈ ತರ ತಿಂತೀನಿ.
ಆ್ಯಕ್ಚುಲಿ ಬರ್ಡೇಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಹೇಳಿ ಬಲೂನ್ ಡೆಕೋರೇಷನ್ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು. ಅಷ್ಟೊತ್ತಿಗೆ ಹಿಂದೆ ಮಕ್ಕಳಿಬ್ರು ಕೂಡ ಕೇಕ್ ಕಟ್ ಮಾಡಿಬಿಟ್ಟಿದ್ರು, ಅದನ್ನು ಹಾಗೇ ತಿಂದ್ವಿ. ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದನ್ನು ಕೂಡ ನಾನು ಮಾಡಿಸ್ತಾ ಇದ್ದೆ. ಯಾಕೋ ನನ್ನ ಬರ್ಡೇ ದಿನವೂ ನನಗೆ ಅಷ್ಟೊಂದು ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸೋದೇ ಇಲ್ಲ. ಸುಮಾರು 9:45 ಆದರೂ ಅವನು ಹೋಮ್ವರ್ಕ್ ಇನ್ನೂ ಮಾಡ್ತಾನೇ ಇದ್ದ. ನನಗೆ ಇಷ್ಟನೇ ಆಗಲ್ಲ ಬರ್ಡೇ ಸೆಲೆಬ್ರೇಷನ್ನು. It's okay ಅಂತ ನೆಕ್ಸ್ಟ್ ಡೇ ಇದು. ಹಾಗೆಯೇ ನಾನು ಕೆಲಸ ಮಾಡ್ತಾಯಿದ್ದೆ. ಇದು ಬಂದುಬಿಟ್ಟು ಮಿರರ್ ಹಾಗೆ ಒಡೆದೋಯ್ತು. ಮಿರರ್ ಹಾಗೆ ಒಡೆದೋದ್ರೆ ಅಥವಾ ಕನ್ನಡಿ ಏನಾದರೂ ಒಡೆದೋದ್ರೆ ಅಪಶಕುನ ಅಂತ ಅಂತಾರೆ. ಏನಾಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಸಡನ್ನಾಗಿ ಆ ಥರ ಬಿದ್ದಿದೆ. ಮತ್ತು ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ಯಾಕೋ ಅದು ಕೂಡ ಮಿರರ್ ಬಿದ್ದು ಒಂಥರ ಮನಸ್ಸಿಗೆ ಏನೋ ಒಂಥರ ಆತಂಕ ಶುರುವಾಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಗೆ ಇಟ್ಟೆ. ಕರ್ಜಿಕಾಯಿ ಕೂಡ ಮಾಡೋಕ್ಕಾಗಲಿಲ್ಲ ನಮ್ಮ ಮನೆಗೆ. ಮನೆಗೆ ತೊಗೊಂಡು ಹೋಗೋಣ ಅಂತಲೇ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಆಮೇಲೆ ಮನೆಗೆ ಹೋದೆ, ಊರಿಗೆ ಹೋಗ್ತಾ ಇದ್ದೀನಿ. ಮಿನಿ ವ್ಲಾಗಲ್ಲಿ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹೋದ ತಕ್ಷಣವೇ ನಮ್ಮಮ್ಮ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ನಮ್ಮ ಆಂಟಿ ಹೋದ್ವಿ. ಯಾರಿಗೇ ಆದ್ರೂ ಅನಿಸೇ ಅನಿಸುತ್ತೆ, ಯಾಕಂದರೆ ನಮ್ಮ ಅಕ್ಕ ಅಂದರೆ ನನ್ನ ಒಡ ಹುಟ್ಟಿದವಳು, ನಮ್ಮ ಮನೆಗೆ ಫಸ್ಟ್ ದೊಡ್ಡೋಳು ಅಂತ ಅಂದರೆ ಇವಳೇ. ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಸುಮಾರು 11 ವರ್ಷ ಆಯಿತು. 11ನೇ ವರ್ಷದ್ದು ಪೂಜೆ ಮಾಡ್ತಾಯಿದ್ವಿ. ಅಂದರೆ ಇಂಥ ಒಂದು ಸಿಚುಯೇಷನ್ಗೂ ಲೈಫಲ್ಲಿ ಯಾರಿಗೂ ಬರೋದು ಬೇಡ. ಅಂದರೆ ಮಕ್ಕಳು ತಂದೆ ತಾಯಿ ಮುಂದೆ ಹೋಗ್ಬಿಡ್ತಾರಲ್ಲ, ಆ ನೋವು ಅವ್ರು ಸಾಯೋವರೆಗೂ ಹಾಗೇ ಇರುತ್ತೆ ಅಂತ ನನಗನ್ಸುತ್ತೆ. ತುಂಬಾ ಪೇಯ್ನು. ನಾವು ಒಬ್ರಿಗೊಬ್ಬರು ನಾವು ಶೇರ್ ಮಾಡ್ಕೊಳ್ಳೋದಿಲ್ಲ, ಬಟ್ ಎಲ್ಲರೂ ಅದನ್ನು ಪ್ರತಿ ವರ್ಷ ನಮಗೂ ಅದು ಜಾಸ್ತಿನೇ ಆಗ್ತಾಯಿದೆ ಆ ನೋವು. Because ಇವಾಗ ನಾವು ಕೂಡ ಪೇರೆಂಟ್ಸ್ ಆಗಿರೋದ್ರಿಂದ ನಮಗೆ ಅದನ್ನು ತಡೆಯೋಕ್ಕಾಗಲ್ಲ. ಹೆತ್ತ ತಂದೆ ತಾಯಿ ಮುಂದೆ ಮಕ್ಕಳು ಸಾಯೋದಂತ ಅಂದರೆ ಅದನ್ನು ಯಾರ ಕೈಯಲ್ಲೂ ಕೂಡ ತಡ್ಕೊಳ್ಳೋಕ್ಕಾಗಲ್ಲ. ಬಟ್ ಎನಿವೇಸ್ ಇವಾಗೆಲ್ಲ ಮುಗ್ದೋಗ್ಬಿಟ್ಟಿದೆ, 11 ವರ್ಷ ಕಳೀತಾ ಬಂತು. ಇವಾಗ ಕಾಗೆ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಕಾಗೆ ಬಂದು ಏನಾದರೂ ಒಂದು ಸ್ವಲ್ಪ ಟಚ್ ಮಾಡಿದ್ರೆ ಏನೋ ಒಂಥರ ಅದೊಂಥರ ನಂಬಿಕೆ ಇದೆ ಅಲ್ಲ, ಅದೇ ಥರ. ಆಮೇಲೆ ಮತ್ತೆ ಮನೆಗೆ ಅಂದರೆ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಅಜ್ಜಿ ಮನೆ ಹತ್ರ ಇಲ್ಲೊಂದು ಸ್ನೇಕ್ ಪ್ಲ್ಯಾಂಟ್ ಇತ್ತು, ಒಂದು ಕಿತ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೆ. ಅಲ್ಲಿ ಕಪ್ಪೆ ನೋಡಿದ್ರೆ ಸ್ಕಿನ್ ಕಲರ್ ಚೇಂಜ್ ಮಾಡಿಕೊಂಡು ಕುತ್ಕೊಂಡಿತ್ತು. ಆಮೇಲೆ ಯಾಕೋ ಏನೂ ಮಾಡೋಕ್ಕೂ ಮನ್ಸು ಬಂದಿರಲಿಲ್ಲ, ಗಿಣ್ಣ ತಿನ್ಕೊಂಡು ಹೋಗಿ ಅಂತ ಫೋರ್ಸ್ ಮಾಡ್ತಿದ್ರು. ಆಮೇಲೆ ನಾನು ವ್ಲಾಗರ್ ಆಗಿರೋದ್ರಿಂದ ನಾನು ಈ ವಿಷಯ ಯಾವತ್ತಾದರೂ ಒಂದಿನ ಗೊತ್ತಾಗೇ ಆಗುತ್ತೆ ಅಂತ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಹಾಕೋದೋ ಬೇಡವೋ ಅನ್ನೋದೊಂಥರ ಕಾಡ್ತಿತ್ತು. ನೆಕ್ಸ್ಟ್ ಇಯರ್ ಆದರೂ ಯಾವಾಗಾದರೂ ಗೊತ್ತಾಗುತ್ತಂತ ಹಾಕಿದ್ದೀನಿ. Thank you for watching my video. Subscribe.